ವಿಶೇಷ ಚೇತನರು ಜೀವನ ನಡೆಸುವುದೇ ಕಷ್ಟ, ಇನ್ನು ಬಸ್ ಹತ್ತಿ ಓಡಾಡೋದು ಕಷ್ಟ. ಹೋದ ಬಂದ ಕಡೆಯೆಲ್ಲ ಮೋಟಾರ್ ಚಾಲಿತ ವಾಹನ ಕೊಡಿಸಲು ಸಚಿವರಿಗೆ ಮನವಿ ಸಲ್ಲಿಸುತ್ತಿದ್ದರು. ಇದಕ್ಕೆ ಇತಿಶ್ರೀ ಹಾಡಬೇಕೆಂದು ಭಾವಿಸಿದ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಸರ್ಕಾರದಿಂದ ವಿಶೇಷ ಅನುಮತಿ ಪಡೆದುಕೊಂಡು ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿಯ ಎರಡು ಕೋಟಿ ಹಣವನ್ನು ವೆಚ್ಚ ಮಾಡಿ ಸುಮಾರು ಇನ್ನೂರು ವಾಹನಗಳನ್ನು ಖರೀದಿಸಿ ವಿತರಿಸಲು ನಿರ್ಧರಿಸಿದ್ದು, ಇಂದು ಅಂಗವಿಕಲರಿಗಾಗಿ ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಿ ವಿತರಿಸಲು ವಿನೂತನ ಯೋಜನೆ ರೂಪಿಸಿದ್ರು. ಆದರೆ ಅನುಷ್ಠಾನದ ಜವಾಬ್ದಾರಿ ಹೊತ್ತಿದ್ದ ಅಂಗವಿಕಲ ಕಲ್ಯಾಣಾಧಿಕಾರಿ ಮೇ ಹತ್ತರ ಒಳಗೆ ಎಲ್ಲ ಇನ್ನೂರು ವಾಹನಗಳನ್ನು ತರಿಸುವುದಾಗಿ ತಿಳಿಸಿದ್ದು, ಇಂದು ಕಾರ್ಯಕ್ರಮ ಆಯೋಜಿಸುವವರೆಗೂ ಯಾವುದೇ ಮಾಹಿತಿಯನ್ನು ನೀಡದೆ ಇನ್ನೂರು ವಾಹನಗಳಲ್ಲಿ ಕೇವಲ ಎಂಬತ್ನಾಲ್ಕು ವಾಹನಗಳನ್ನು ತರಿಸಿದ್ದಾರೆ. ಉಳಿದ ವಾಹನಗಳು ಬಂದಿಲ್ಲ. ಆದರೆ ಪಾಪ ವಿಕಲಚೇತನರು ಆಸೆ ಹೊತ್ತು ವಾಹನ ನೀಡುತ್ತಾರೆ ಎಂದು ಬಂದಿದ್ದರು. ಇವರು ನಿರಾಸೆಗೊಂಡಿದ್ದರಿಂದ ಸಚಿವರು ಒಂದು ಹಂತದಲ್ಲಿ ವಿಕಲಚೇತನರಲ್ಲಿ ಕ್ಷಮಾಪಣೆಯನ್ನು ಕೂಡ ಕೋರಿದ್ರು. ಈ ಸಂದರ್ಭದಲ್ಲಿ ಸಹಜವಾಗಿ ಸಿಟ್ಟಾದ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಕಾರ್ಯಕ್ರಮಕ್ಕೆ ಇನ್ನೂರಕ್ಕೂ ಹೆಚ್ಚು ಅಂಗವಿಕಲರು ಹಾಜರಾಗಿದ್ರು. ಆದರೆ ಫಲಾನುಭವಿಗಳ ಆಯ್ಕೆ ಪಟ್ಟಿಯು ನೆಟ್ಟಿಗೆ ಮಾಡದ ವಿಕಲಚೇತನಾಧಿಕಾರಿ ಜಗದೀಶ್ ಕೇವಲ ಎಂಬತ್ನಾಲ್ಕು ವಾಹನಗಳನ್ನ ಮಾತ್ರ ತರಿಸಿದ್ದರಂತೆ. ಇನ್ನುಳಿದ ವಾಹನಗಳಲ್ಲಿ ಎಂದು ಕೇಳಿದ್ರೆ ಇನ್ನೂ ಲೋಡ್ ಆಗ್ತಿದೆ ಅಂತ ಉಡಾಫೆ ಉತ್ತರ ಕೊಟ್ಟಿದ್ದಾರೆ. ಈ ವೇಳೆ ಭಾಷಣಕ್ಕೆ ನಿಂತ ಸಚಿವ ಸುಧಾಕರ್, ಇಂತಹ ನಾಲಾಯಕ್ ಅಧಿಕಾರಿಯನ್ನು ನಾನು ಎಲ್ಲೂ ನೋಡಿಲ್ಲ, ನನ್ನ ಕನಸಿನ ಕಾರ್ಯಕ್ರಮ ಕೆಟ್ಟು ಹೋಯ್ತಲ್ಲ ಎಂದು ಬೇಸರ ವ್ಯಕ್ತಪಡಿಸಿದ್ರು. ವೇದಿಕೆಯಲ್ಲಿಯೇ ಅಧಿಕಾರಿ ಜಗದೀಶ್ಗೆ ತರಾಟೆಗೆ ತೆಗೆದುಕೊಂಡ ಸುಧಾಕರ್, ನಿಮ್ಮಪ್ಪನ ಮನೆಯಿಂದ ಲೋಡ್ ತರ್ತಾ ಇದ್ದೀಯಾ, ಜವಾಬ್ದಾರಿ ಸ್ವಲ್ಪನೂ ಇಲ್ಲ, ಇನ್ನೂರು ಜನರನ್ನ ಕರೆಸಿ ಎಂಬತ್ನಾಲ್ಕು ವಾಹನಗಳನ್ನು ತರಿಸಿದ್ದೀಯಾ, ನಾಚಿಕೆ ಆಗೋಲ್ವಾ, ಒಂದ್ ಬಿಡ್ತೀನಿ ನೋಡು ಎಂದು ಏಕವಚನದಲ್ಲೇ ಬೈದು ಛೀಮಾರಿ ಹಾಕಿದ್ರು.
ಆದರೆ ಇವತ್ತು ನನಗೆ ಅವಕಾಶ ಕೊಟ್ಟಿದ್ದಾರೆ, ನಾನು ಒಳ್ಳೆ ಕೆಲಸ ಮಾಡಬೇಕು ಅಂತ ಮಾಡ್ತಾ ಇದ್ದೇನೆ. ಆದರೆ ಅವ್ರಿಗೆ ನೋಡಿ ಈ ಥರ ಯಾಕೆ ಆಲೋಚನೆ ಬರಲಿಲ್ಲ? ಈ ರೀತಿ ಬಡವರಿಗೆ ಈ ರೀತಿ ತ್ರಿಚಕ್ರ ವಾಹನ ಕೊಡ್ಬೋದು, ಈ ರೀತಿ ವಿಕಲಚೇತನರಿಗೆ ಬದುಕಲ್ಲಿ ಒಂದು ಬದಲಾವಣೆ ತರುವಂಥ ಪ್ರಯತ್ನ ಮಾಡ್ಬೋದು ಅಂತಕ್ಕಂಥ ಆಲೋಚನೆ ಯಾಕೆ ಬರಲಿಲ್ಲ? ನಿರಂತರವಾಗಿ ಅವರಿಗೆ ಆಲೋಚನೆಗಳೇ ಬೇರೆ. ಬಹುಶಃ ಎರಡು ವರ್ಷದಿಂದ ಅವರು ಸರ್ಕಾರಕ್ಕೆ ಎಷ್ಟು ಆದಾಯ ಕೊಟ್ಟಿದ್ದಾರೋ ನನಗೆ ಗೊತ್ತಿಲ್ಲ, ಅದೆಷ್ಟು ಖರ್ಚಾಗಿದೆಯೋ ದಿನ ಸಾಯಂಕಾಲ ನನಗೆ ಗೊತ್ತಿಲ್ಲ. ಅದು ಬಹುಶಃ ಸರ್ಕಾರಕ್ಕೆ ಹೆಚ್ಚು ಆದಾಯ ಬಂದಿರ್ಬೋದು ಅಂತ ನಾನು ಭಾವಿಸ್ತೇನೆ. ಅವರು ಈ ನೋವಿನಲ್ಲಿ ಅವರು ಈ ರೀತಿ ಇವರು ಅಂಬೇಡ್ಕರ್ ಅವರು ಭವನ ಚೆನ್ನಾಗಿ ಮಾಡ್ತಾ ಇದ್ದಾರೆ, ವಾಲ್ಮೀಕಿ ಭವನ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಎಲ್ಲ ಸಮುದಾಯಗಳಿಗೆ ಜಾಗ ಕೊಡೋಕೆ ಹೋಗ್ತಾ ಇದ್ದಾರೆ. ಇದೆಲ್ಲ ಮಾಡಿಬಿಟ್ರೆ ಎಲ್ಲ ಬೇರೆ ಬೇರೆ ಅಭಿವೃದ್ಧಿ ಕೆಲಸಗಳು ಭಾಳ ವೇಗವಾಗಿ ಆಗ್ತಾ ಇದ್ದಾವೆ.
ಇದೆಲ್ಲ ನಾನು ಮಾಡಲಿಲ್ವಲ್ಲ, ಇದೆಲ್ಲ ಮಾಡಿಬಿಟ್ರೆ ಮತ್ತೆ ಜನ ಅವ್ರಿಗೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಓಟ್ ಕೊಟ್ಬಿಡ್ತಾರೆ. ಅದಕ್ಕೆ ಸಮಾಜದಲ್ಲಿ ಜಾತಿಗಳ ಹೆಸರಲ್ಲಿ ಹಿಂದೆ ಏನೋ ಅವರು ಪ್ರಯತ್ನ ಮಾಡಿ ಪ್ರಯೋಗಗಳು ಮಾಡಿ ಸ್ವಲ್ಪ ಮಟ್ಟಕ್ಕೆ ಯಶಸ್ಸು ಪಡೆದಿದ್ರು, ಮತ್ತೆ ಅದೇ ಒಂದು ಪ್ರಯತ್ನ ಮಾಡಬೇಕು, ಈ ರೀತಿ ಸೃಷ್ಟಿ ಮಾಡಬೇಕು ಅಂತೇಳಿ ಪಾಪ ಮುಗ್ ಮುಗ್ಧರಿಗೆ ಭಾಳ ದೊಡ್ಡ ಮಟ್ಟದಲ್ಲಿ ಒಂದು ಹಣ ಕೊಡುವಂಥದ್ದು, ಮತ್ತೊಂದು ಕೊಡುವಂಥದ್ದು, ಆಮಿಷ ಒಡ್ಡುವಂಥದ್ದು, ಏನೇನು ಅವರು ನಿನ್ನೆ ಎಲ್ಲ ಮೊನ್ನೆ ಎಲ್ಲೆಲ್ಲಿ ಕಾಲೋನಿಗಳಲ್ಲಿ ನನ್ನ ವಿರುದ್ಧ ಏನು ಹೇಳಿದ್ರು, ಏನೆಲ್ಲ ನನ್ನ ಬಗ್ಗೆ ಅಪಪ್ರಚಾರ ಮಾಡಿದ್ರು, ಎಲ್ಲ ಸಂಪೂರ್ಣ ಮಾಹಿತಿ ನನ್ನ ಹತ್ರ ಇದೆ.
ಅಧಿಕಾರಿಗಳ ಮೇಲೆ ಎಂದೂ ಇಷ್ಟೊಂದು ನೇರವಾಗಿ ಬೈದು ಅವಮಾನ ಪಡಿಸಿದ ವ್ಯಕ್ತಿ ಸುಧಾಕರ್ ಆಗಿಲ್ಲ. ಆದ್ರೆ ಇವತ್ತು ಆ ಅಧಿಕಾರಿ ತೋರಿದ ನಿರ್ಲಕ್ಷ್ಯ, ಬೇಜವಾಬ್ದಾರಿತನಕ್ಕೆ ಕುಪಿತಗೊಂಡ ಸಚಿವರು ವೇದಿಕೆಯಲ್ಲೇ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡರು. ಇದರಿಂದ ನೆರೆದಿದ್ದ ಜನರು, ಅಧಿಕಾರಿಗಳು ಬೆಚ್ಚಿಬಿದ್ರು. ಎಂಬತ್ನಾಲ್ಕು ವಿಶೇಷ ಚೇತನರಿಗೆ ಇಂದಿನ ಕಾರ್ಯಕ್ರಮದಲ್ಲಿ ದ್ವಿಚಕ್ರ ವಾಹನಗಳನ್ನು ವಿತರಿಸಲಾಗಿದ್ದು, ಇನ್ನು ಉಳಿದ ವಿಶೇಷ ಚೇತನರಿಗೆ ಅತಿ ಶೀಘ್ರದಲ್ಲೇ ವಾಹನಗಳನ್ನು ವಿತರಿಸಲಾಗುವುದು ಎಂದು ಸಚಿವರು ಭರವಸೆ ಕೊಟ್ಟರು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್, ನಗರಸಭೆ ಪೌರಾಯುಕ್ತ ಜಿಎನ್ ಚಲಪತಿ, ನಗರಸಭಾ ಅಧ್ಯಕ್ಷ ಜಗನ್ನಾಥ್, ಉಪಾಧ್ಯಕ್ಷೆ ರಾಣಿಯಮ್ಮ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಶ್ರೀನಾಥ್ ಬಾಬು, ನಗರಸಭಾ ಸದಸ್ಯರು, ಸಾರ್ವಜನಿಕರು, ವಿಶೇಷ ಚೇತನರು ಮತ್ತಿತರರು ಉಪಸ್ಥಿತರಿದ್ದರು. B Devappa, E news TV, Chintamani.